Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಸರ್ಕಾರದ ಇನ್ನೊಂದು ಬಹುಕೋಟಿ ಹಗರಣ ಬಯಲಾಗಿದೆ. ಗೃಹಲಕ್ಷ್ಮಿ ಹಣದಲ್ಲಿ ಐದು ಸಾವಿರ ಕೋಟಿ ಹಗರಣದ ವಿಚಾರ ಮಾಸುವ ಮುನ್ನವೇ ಇನ್ನೊಂದು ಕರ್ಮಕಾಂಡ ಬೆಳಕಿಗೆ ಬಂದಿದೆ. ಮನರೇಗಾದಲ್ಲಿ ಕೇಂದ್ರದ ಅನುದಾನವನ್ನ ಸಂವಿಧಾನಕ್ಕೆ ವಿರುದ್ಧವಾಗಿ ಬಳಸಿ ಅಕ್ರಮ ಎಸಗಲಾಗಿದೆ ಅಂತ ಬಿಜೆಪಿ ನಾಯಕರು ಆರೋಪಿಸಿದ್ದಾರೆ. ಯಾವುದು ಆ ಹಗರಣ, ಯಾರ ವಿರುದ್ಧ ಆರೋಪ ಅನ್ನೋದನ್ನ ನೋಡೋಣ ಬನ್ನಿ.
ಜಿ ರಾಮ್ಜಿ ಬಂದ ಕಾರಣ ಕಾಂಗ್ರೆಸ್ ವಿಲವಿಲ. ಪ್ರಿಯಾಂಕ್ ಖರ್ಗೆ ಇಲಾಖೆಯಲ್ಲಿ ಭಾರೀ ಹಗರಣ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೋಟಿ ಹಗರಣ ಮಾಸುವ ಮುನ್ನವೇ ಸರ್ಕಾರದ ಮತ್ತೊಂದು ಬಹುಕೋಟಿ ಹಗರಣ ಬಯಲಾಗಿದೆ. ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಜಗತ್ತಿನ ಎಲ್ಲಾ ವಿಚಾರದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಅವರದೇ ಇಲಾಖೆಯಲ್ಲಿ ಆಗಿರುವ ಹಗರಣದ ಬಗ್ಗೆ ದೂರು ನೀಡಿದ್ರೂ ಕ್ರಮ ತೆಗೆದುಕೊಂಡಿಲ್ಲ. ಕೇಂದ್ರ ಸರ್ಕಾರ ಮನ್ರೇಗಾ ಅಡಿಯಲ್ಲಿ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿ ಅನುದಾನ ನೀಡಿದೆ. ಆದ್ರೆ ಕೇಂದ್ರ ಕೊಟ್ಟ ಅನುದಾನದಲ್ಲಿ ಸುಮಾರು ಐದು ಸಾವಿರ ಕೋಟಿ ಬೇರೆ ಕೆಲಸಕ್ಕೆ ಬಳಸಿಕೊಂಡಿದೆ, ಹಣ ದುರುಪಯೋಗ ಮಾಡಿದೆ ಅಂತ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಆರೋಪಿಸಿದ್ದಾರೆ.
ಏನು ಅನುದಾನ ಇರುತ್ತೆ ಕೇಂದ್ರದಿಂದ ಕರ್ನಾಟಕದ ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿಗೆ ಕೇಂದ್ರದಿಂದ ಫಿಕ್ಸ್ ಆಗಿ ಬರುತ್ತೆ. ಈ ಪಂಚಾಯಿತಿಗೆ ಇಷ್ಟೇ ಅನುದಾನವನ್ನು ಬಳಕೆ ಮಾಡಬೇಕು ಅಂತ. ಫಿಫ್ಟೀನ್ತ್ ಫೈನಾನ್ಸ್ ದುರ್ಬಳಕೆ ಮಾಡಿರೋದ್ರಿಂದ ಇದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂತು ಅಂದರೆ ಮುಂದೆ ಒಂದು ರೂಪಾಯಿ ಅನುದಾನ ಇವರು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಅದನ್ನು ಸರಿ ಮಾಡೋರಿಗೆ ರಾಜ್ಯ ಸರ್ಕಾರಕ್ಕೆ ಮುಂದಿನ ಅನುದಾನಗಳೇ ಬರೋದಿಲ್ಲ ಇವ್ರು ಮಾಡಿರೋ ತಪ್ಪಿಗೆ.
ಹಾವೇರಿ ರಾಯಭಾಗ್ನಲ್ಲಿ ಗ್ರಾಮ ಪಂಚಾಯತ್ನ ದಾಖಲೆ ತೆಗೆದು ನೋಡಿದಾಗ ನಿಯಮ ಉಲ್ಲಂಘಿಸಿ ಅಕ್ರಮ ಎಸಗಿರೋದು ಸ್ಪಷ್ಟವಾಗಿದೆ. ಸಚಿವ ಪ್ರಿಯಾಂಕ್ ಖರ್ಗೆ ಕಾಂಗ್ರೆಸ್ ಶಾಸಕರಿರುವ ಗ್ರಾಮ ಪಂಚಾಯತ್ಗೆ ಹಣ ವರ್ಗಾಯಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ರಾಜೀವ್ ಆರೋಪಿಸಿದ್ದಾರೆ. ಒಂದು ಕಾಮಗಾರಿ ಹೆಸರಲ್ಲಿ ಇನ್ನೊಂದು ಕೆಲಸ ಮಾಡಲಾಗಿದೆ. ಇದೆಲ್ಲದರ ದಾಖಲೆ ಇಟ್ಟು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಬದ್ರುದ್ದೀನ್ ಅನ್ನೋರು ದೂರು ನೀಡಿದ್ದಾರೆ. ಈ ಬಗ್ಗೆ ಸಚಿವರು ಕ್ರಮ ಕೈಗೊಳ್ಳೇ ಇಲ್ಲ. ಬಳಿಕ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಕಡತ ಪರಿಶೀಲಿಸಿದ ಲೋಕಾಯುಕ್ತರು ಸ್ಪಷ್ಟನೆಯನ್ನ ಕೇಳಿದ್ರು. ಆಗಲೂ ಇಲಾಖೆ ತಪ್ಪು ಮಾಹಿತಿ ನೀಡಿದೆ ಅಂತ ಆಡಿಟ್ ವೇಳೆ ಎಲ್ಲಾ ಅಕ್ರಮ ನಡೆದಿರೋದು ಬಯಲಾಗಿದೆ.
ಸಾವಿರಾರು ಕೋಟಿ ಹಗರಣ ನಡೆದಿದೆ. ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಒಂದರಲ್ಲೇ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ಮಾತ್ರ, ಬೇರೆ ಗ್ರಾಮ ಪಂಚಾಯಿತಿಗಳಿಗೆ ಏನು ನ್ಯಾಯವಾಗಿ ಹೋಗಬೇಕಿತ್ತು ಕೇಂದ್ರದ ಅನುದಾನ, ಅದನ್ನು ಬೇಕಾಬಿಟ್ಟಿಯಾಗಿ ಎತ್ತಿ ಕಾಂಗ್ರೆಸ್ಸಿನ ಎಮ್ ಎಲ್ ಎ ಇರುವಂತಹ ಗ್ರಾಮ ಪಂಚಾಯಿತಿಗಳಿಗೆ ಕೊಟ್ಟಿದ್ದಾರೆ. ಇದು ಸಂವಿಧಾನ ವಿರೋಧಿ.
ಇನ್ನು ಕೇಂದ್ರ ಜಾರಿಗೆ ತಂದ ಜಿ ರಾಮ್ಜಿಯಲ್ಲಿ ಹಣ ಲೂಟಿ ಮಾಡಲು ಅವಕಾಶವಿಲ್ಲ. ಎಐ ಟೆಕ್ನಾಲಜಿ ಅಡಿ ಯೋಜನೆ ಇರೋ ಕಾರಣ ಪ್ರತಿಯೊಂದು ಕಾಮಗಾರಿ, ಅನುದಾನ ಬಳಕೆ, ಜಾಬ್ ಕಾರ್ಡ್, ಪೇಮೆಂಟ್ ಎಲ್ಲವನ್ನೂ ಪ್ರತಿ ವಾರ ಪರಿಶೀಲಿಸಲಾಗುತ್ತೆ. ಇದೇ ಕಾಂಗ್ರೆಸ್ಗೆ ದೊಡ್ಡ ಕಂಟಕವಾಗಿದೆ. ಅದಕ್ಕಾಗಿಯೇ ಯೋಜನೆಯನ್ನ ಕಾಂಗ್ರೆಸ್ನವರು ವಿರೋಧಿಸುತ್ತಿದ್ದಾರೆ ಅಂತ ರಾಜೀವ್ ಆರೋಪಿಸಿದ್ರು.
ಈ ಥರದ ಹಗರಣ ಮಾಡಲಿಕ್ಕೆ ಇನ್ನು ಮುಂದೆ ಅವಕಾಶ ಆಗೋದಿಲ್ಲ. ಜಿ ರಾಮ್ಜಿ ಬಂದಾಗ ಈ ಥರ ಲೂಟಿ ಮಾಡಲಿಕ್ಕೆ ನಿಮಗೆ ಅವಕಾಶ ಸಿಗಲ್ಲ ಅನ್ನೋದಕ್ಕಾಗಿ ಕಾಂಗ್ರೆಸ್ ಈಗ ರಸ್ತೆ ಮೇಲೆ ಬಂದು ನಿಂತಿದೆ. ಹಾಗಾಗಿ ಮತ್ತೊಮ್ಮೆ ಗಟ್ಟಿಯಾಗಿ ಹೇಳ್ತವೆ, ನೀವು ಬರೀ ರಸ್ತೆ ಮೇಲೆ ಅಲ್ಲ, ಜನರ ಮುಂದೆ ನಿಮ್ಮ ಹಗರಣಗಳು ಏನಿದಾವೆ ಅವೆಲ್ಲವೂ ಹೊರಗಡೆ ಬರಬೇಕು.
ಪ್ರಿಯಾಂಕ್ ಖರ್ಗೆ ಇಲಾಖೆಯಲ್ಲಿ ಆಗಿರುವ ಐದು ಸಾವಿರ ಕೋಟಿ ರೂಪಾಯಿನ ಹಗರಣದ ಬಗ್ಗೆ ತನಿಖೆಯಾಗಬೇಕು. ಕೇಂದ್ರ ಸಚಿವರಿಗೂ ಪತ್ರ ಬರೆದು ಕ್ರಮಕ್ಕೆ ಆಗ್ರಹಿಸಲು ಬಿಜೆಪಿ ಮುಂದಾಗಿದೆ. ನಾಳೆ ನಡೆಯಲಿರುವ ವಿಶೇಷ ಅಧಿವೇಶನದಲ್ಲಿ ಈ ಎಲ್ಲಾ ವಿಚಾರದ ಬಗ್ಗೆ ದಾಖಲೆ ಇಟ್ಟು ಸಮಗ್ರವಾಗಿ ಚರ್ಚಿಸಲು ಬಿಜೆಪಿ ತೀರ್ಮಾನಿಸಿದೆ. ಕ್ಯಾಮರಾಮನ್ ನಾಗರಾಜ್ ಜೊತೆ ಜನಾರ್ದನ್ ಹೆಬ್ಬಾರ್, Zee Kannada News, ಬೆಂಗಳೂರು.